ಬೆಳಗ್ಗೆ ಎದ್ದ ತಕ್ಷಣ ಹಕ್ಕಿಗಳು ಕೂಗೋದನ್ನ ಕೇಳಿಸ್ಕೊಳ್ಳೋಕ್ಕೆ ತುಂಬಾ ಖುಷಿಯಾಗುತ್ತೆ. Hi guys, welcome back to my mini vlog. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಬಂದು ಈಚೆ ನಿಂತ್ಕೊಂಡಿದ್ದೆ. ಹಾಗೇನೇ ಈ ಗ್ರೀನರಿ ನೋಡೋದು, ಹಾಗೇನೇ ಹಕ್ಕಿಗಳು ಹಾಡು ಹೇಳ್ತಾ ಕೂಗೋದನ್ನ ಕೇಳಿಸ್ಕೊತಾರೆ, ತುಂಬಾ ಖುಷಿಯಾಗುತ್ತೆ. ಆದರೂ ಕೂಡ ಹಳ್ಳಿ ಲೈಫ್ ಒಂಥರ ತುಂಬ ಚೆನ್ನಾಗಿರುತ್ತೆ. ಈಚೆ ನೋಡಿಕೊಂಡು ನಾನು ಒಳಗೆ ಬಂದೆ. ಇವರಿಬ್ಬರಿಗೆ ಎಕ್ಸಾಮ್ ಇದೆ ಅಂತ ಇಬ್ಬರು ಕೂಡ ಓದ್ಕೋತಾ ಇದ್ರು. ಹಾಗೇನೇ ಅವಳಂತೂ ಮಲ್ಕೊಂಡು ನಿದ್ದೆ ಮಾಡ್ಕೊಂಡೇ ಓದ್ಕೋತಾ ಇದ್ಲು. ಅದು ನೋಡಿ ನಗು ಬಂತು. ಹಾಗೇನೇ ನಾವು ಹೊರಡೋ ಟೈಮ್ ಆಯಿತು ಅಂತ ಹೊರಟ್ವು. ತನ್ವಿಗೂ ಕೂಡ ಇವತ್ತು ಎಕ್ಸಾಮ್ ಇರೋದ್ರಿಂದ ಬೇಗನೆ ಹೊರಟ್ವು. ಹಾಗೆ ಬರ್ತಾ ಹೋಟೆಲಲ್ಲಿ ಇಡ್ಲಿ ತೊಗೊಬಂದಿದ್ವು, ಅದನ್ನೇ ಪ್ಯಾಕ್ ಮಾಡಿ ಅವಳನ್ನ ರೆಡಿ ಮಾಡಿದೆ. ಹರಿಯವ್ರು ಹೋಗಿ ಬಿಟ್ಟು ಬಂದರು. ಅವ್ರಿಗೂ ಕೂಡ ಡ್ಯೂಟಿಗೆ ಟೈಮ್ ಆಯಿತು ಅಂತ ಅವರು ರೆಡಿಯಾಗಿ ಅವರು ಹೊರಟ್ರು. ಒಂದಿನ ನಾವು ಹೊರಗಡೆ ಹೋಗಿ ಬಂದಮೇಲೆ ಮನೇಲಿ ಎಷ್ಟೊಂದು ಕೆಲಸ ಇರುತ್ತೆ, ಅದು ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಟೈಮೇ ಆಗೋಗುತ್ತೆ. ಈಗ ತನ್ವಿನ ಕರ್ಕೊಬರೋಕ್ಕೆ ಟೈಮ್ ಆಗೋಯ್ತು ಅಂದ್ಬಿಟ್ಟು ಹೋಗಿ ಕರ್ಕೊಬಂದೆ. ಈಗ ಅವಳಿಗೂ ಕೂಡ ಊಟ ಮಾಡಿಸಿ ಇಬ್ಬರು ಕೂಡ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವು. ಈಗ ಎದ್ದು ಫ್ರೆಶ್ ಅಪ್ ಆಗಿ ಸಂಜೆಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ.
ಈ ವ್ಲಾಗ್ ಇಷ್ಟ.
ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಮರೀದಲ್ಲೇ ಫಾಲೋ ಮಾಡ್ಕೊಳ್ಳಿ. Thank you for watching.